ಆ ಶಿಥಿಲನ್ನು ಹೆಡಮರಿ ಕಟ್ಟಿ.
ಸೀಳಿ ಬಿಸುಡುವೆ ಎನ್ನುತ್ತ ಸೀಳಿ ಸೀಳಿ ಸೀಳಿ
ಬಿಡುವುದಿಲ್ಲ.
ಸೀಳಿ ಬಿಸುಡುವೆ,
ಬಿಸುಡುವೆ,
ಸೀಳಿ ಬಿಸುಡುವೆ,
ಬಿಸುಡುವೆ.
ಬಂಗಡಿ ಮೀನು
ಏನು ಬಾಯಿ ರುಚಿ ಬಾಗೋತಾರೆ ನಿಮ್ಗೆ? ಏನ ಹೆಂಡತಿ ಓಡಿಸ್ತೀರಿ, ತಗಲ ಕಟ್ಕೊಂಡ್ ಮೀನ್ ಅಂತ ಅಂಗಡಿ ಅಂತ ಅಂಗಡಿ. ಅದಲ್ಲ.
ಸೀಳಿ ಬಿಸುಡುವೆ, ಸೀಳಿ ಬಿಸುಡುವೆ, ಒಣಗಟಿ ಚಾಟಿ.
ಇಲ್ಲಪ್ಪ, ಇವರ ಬಾಯಿ ರುಚಿ ಏನು ಕಡಿಮೆ ಇಲ್ಲ. ಅದು ಜಾತಿ ಎಲ್ಲ ಅದು. ನಾನು ಬಿಡುವುದಿಲ್ಲ, ನೀವೊಬ್ರು ಹೋಗುದಿಲ್ಲ, ನಾನು ಬರ್ತೇನೆ.
ಹಾ, ನೀವು ಬಂದು.
ಹೋಗಿ ಆ ಶಿಥಿಲ ಜುಟ್ಟಲ್ಲಿ ಹಿಡ್ಕೊಂಡು, ಏ ಶಿಥಿಲ, ಇದು ಶಿಥಿಲ ಇದೆ,
ಹಾ
ಹಾ,
ಹಾ ಹಿಡ್ಕೊಂಡು ಕೇಳ್ತೇನೆ, ನನ್ನ ಮಗಳನ್ನ ಮದುವೆ ಆಗ್ತೇ ಇಲ್ವಾ?
ಹಾ,
ಆಗ್ತೇ ಇಲ್ವಾ?
ಆಗುದಿಲ್ಲ.
ಆಗುದಿಲ್ಲ ಅಂತೆ. ಆಗುದಿಲ್ವಾ? ಆಗ್ತೇ ಇದ್ರೆ ಅವನ ತಲೆಯನ್ನ ಕಡ್ದೇ ಬಿಡ್ತೆ.
ಏ, ಅದು ಕತ್ತರಿಸ್ಬೇಕಿತ್ತು.
ಅವನ ತಲೆ ಹೇಳ್ದ ಯಾರು ನಾ ಒಳ್ಳೇದು ಮಾಡಿದ್ದೇನೆ.
ಏ, ಎಂತ ಮಾತಾಡೋದು ನೀನು?
ಹಾ,
ಒಂದ್ ವೇಳೆ ನೀನು ಹಾಗೆ ಮಾಡಿದೆ ಅಂತ ಆದ್ರೆ ಏನಾಗ್ತದೆ?
ಹೋಲ್ತೆ ನಾವು ಹೋಗ್ಲಿ ಅವ.
ಸುಮ್ಮನೆ ಪರಿಣಾಮ ಏನಾಗ್ತದೆ?
ಹಾ, ಏನಾಗ್ತದೆ?
ಅವನಿಗೆ ಹೆಂಡತಿಯಾಗಬೇಕಾದವಳು ನಿನ್ನ ಮಗಳು. ಅವಳು ವಿಧವೆ ಮಾಡಿದಾಗ ನೀನೇ ಮಾಡಿದಾಗ ಆಗುದಿಲ್ವಾ?
ತಪ್ಪಾಯ್ತು ಮರ, ಅದಕ್ಕೆ ಹೇಳೋದು ಎಲ್ಲ ಹಳೆ ತಲೆ ಆದ್ರೂ ಕಷ್ಟ ಅಂತ, ಎಳೆ ತಲೆ ಬೇಕು.
ಹಾ, ಯಾವ್ದಾದ್ರು ಒಂದು ನಾ ಇದ್ನಲ್ಲ.
ನೀ ಹೇಳ್ದೆ.
ಅಯ್ಯೋ, ಹೊಟ್ಟೆ ನೋಯ್ತಾ ಇದೆ.
ಅಯ್ಯೋ ನಾನು ನೋಡ್ಕೊಳ್ಳಿ ಮಾರಾಯ ಸರಿಯಾಗಿ. ಹಾ, ನೋಡ್ಕೊಂಡ್ರೆ ಸಮಸ್ಯೆ ಇಲ್ಲ. ಆಗ್ಲಿ ಮಾರಾಯ, ಅದು ಸುಖಾಂತಿ ಆಯ್ತಲ್ಲ. ನಿಮ್ಮ ಮಕ್ಕಳು ನಿಮ್ಮ ಒಪ್ಪಿಸಿದ್ದೇನೆ, ನನ್ನ ಕೆಲಸ ಮುಗಿಯಿತು, ನಾ ಬರ್ತೇನೆ.
ಎಲ್ಲಿಗೆ ಹೋಗುವುದು?
ಹಾ,
ಆಹಾ, ನೀನು ಇಲ್ಲಿಯೇ ಇರಬೇಕು.
ಯಾರ ನಾ ಇರುದಿಲ್ಲ,
ನೀನು ಯಾಕಿರುವುದಿಲ್ಲ?
ಯಾಕೆ?
ನಂಗಾಗುದಿಲ್ಲ ಮರ, ಸುನೀರ್ ನೀವು
ಅಯ್ಯೋ,
ಯಾಕಾಗುವುದಿಲ್ಲ?
ನಂಗಾಗುದಿಲ್ಲ. ನನ್ ಕೆಲಸ ಮಾಡೋದು ಬೇಡ ಅಂತ ಹೇಳ್ತೀರಿ ನೀವು, ಹೌದು, ನನಗೆ ಆಗುದಿಲ್ಲ ಅದು.
ಕೆಲಸ ಏನು ಮಾಡುದು ಬೇಡ. ಹಾ, ಅಲ್ಲ, ಯಾಕೆ ಇರುದಿಲ್ಲ ಅಂತ ಬೇಕಲ್ಲ.
ನಿಮ್ದು ನಮ್ಮ ಅಡುಗೆ ಸರಿ ಆಗುದಿಲ್ಲ ಮಾರಿ ಅಂತ ಬಾಯಿ ಹಾಕುದಲ್ಲ.
ಏನಾಗ್ತದೆ
ಅಷ್ಟು ಒಳ್ಳೆ ಅಡ್ಗೆ.
ಅಲ್ಲಿ ನಿಮ್ ಭಟ್ರು ಒಂದ್ ದಿವಸ ಮೀನ್ ಪದಾರ್ಥ ಮಾಡುದಿಲ್ಲ ಮಾರಾಯರೆ, ನನಗೆ ಊಟ ಸೇರುದಿಲ್ಲ ಮಾರಾಯರೆ, ಭಾರಿ ಗೋಳು. ಹಾಗಂತ ಅವ್ರು ಮೀನ್ ಪದಾರ್ಥ ಮಾಡ್ಲೇಬೇಕು ಅಂತ ಹೇಳುದಲ್ಲ, ಯಾವುದೇ ಪದಾರ್ಥ ಮಾಡ್ಲಿ, ಇಡೀ ಒಂದ್ ಮೀನ್ ಅದಕ್ಕೆ ಹಾಕ್ಬಿಟ್ರೆ ಆಯ್ತಪ್ಪ.
ಮತ್ತೆ? ಹಾ
ಆಮೇಲೆ ಅದನ್ನೇ ಆಂಜಿ ಮೇಲೆ ತೆಗೆದ್ರೆ ಸರಿ,
ಹಾ, ಆಮೇಲೆ ಹಾ
ಹಾಗಾದ್ರೆ ಮಾಡ್ಬೋದು. ಅದನ್ನು ಮಾಡುವುದಿಲ್ಲ, ಅದು ಕಷ್ಟ ಆಗಿದೆ, ಊಟಕ್ಕೆ ಸೇರುವುದಿಲ್ಲ.
ಹಾ
ಒಂದು ಕೆಲಸ ಮಾಡುವ, ನಿಮ್ಗೆ ಯಾರು ಬೇಡ, ನಾನು ಇರಲೇಬೇಕು ಅಂತಿದ್ರೆ ನಾನೇ ಅಡುಗೆ ಮಾಡ್ಕೊಳ್ತೇನೆ.
ಹಾ, ಏನು? ಹಾ ಹ್ಮ್ ಹಾ
ನನಗೆ ಮೀನು ಸಾರೇ ಆಗ್ಬೇಕು, ನಾನೇ ಮೀನು ಹಿಡಿತೆ.
ಹಾ, ಒಂದು ಹಳೇ ದೋಣಿ ಉಂಟು, ಅದ್ರ ಒಂದು ಹೊಟ್ಟಿ ಉಂಟು.
ದೋಣಿ ಉಂಟು ನಿಮ್ಮ ಹತ್ರ? ಹೊಟ್ಟೆ ಒಂದೇ ಅಲ್ಲ ಇದ್ದದ್ದ, ತೊಂದರೆ ಇಲ್ಲ.
ಒಂದೇ
ನಾನು ನದಿಗಿಳಿಸ್ತೆ, ಮತ್ತೊಂದು ಹೊಟ್ಟೆ ಮಾಡ್ತೇನೆ.
ಮುಳುಗು ಹೋಗ್ತದೆ.
ಇಲ್ಲಪ್ಪ, ಹೊಟ್ಟೆ ಒಂದೇ ಇದ್ದಲ್ಲ,
ಮತ್ತೆ
ಹೌದು.
ಒಂದಿದ್ರೆ ಮುಳುಗ್ತದೆ ನೀರು ತುಂಬಿ, ಎರಡಿದ್ರೆ ನೀರು ತುಂಬುವುದಿಲ್ಲ.
ಹಾ,
ಯಾಕೆ?
ಒಂದರಲ್ಲಿ ಬಂದ್ರೆ ಒಂದರಲ್ಲಿ ಹೋಗ್ತಾ ಇರ್ತದೆ.
ಬುದ್ಧಿವಂತಿಕೆ.
ಆದೀತು ಮಹಾರಾಯ.
ಅದು ಬೇಡ ಅಂತ ಆದ್ರೆ ಮಗಳ ಬೇಡ ಬಿಡಿ, ನಾನು ಅಲ್ಲಿ ಗಾಳ ಹಾಕಿ ಮೀನು ಹಿಡಿತೆ.
ಆದೀತು, ನೀನೆಲ್ಲೂ ಹೋಗಬಾರ್ದು, ನಮ್ಮೊಟ್ಟಿಗೆ
ಹ
ಅಲ್ಲ,
ಇರ್ಬೇಕು.
ಹ
ನಿನ್ನ ಗಾಳಕ್ಕೆಲ್ಲ ಮೀನು ಕಚ್ಚುತ್ತದವರೇ?
ಎಂದ
ಗಾಳಕ್ಕೆಲ್ಲ ಮೀನು ಕಚ್ಚುತ್ತ
ಭಾಗವತ್ರೆ, ಸತ್ಯ ಹೇಳ, ನಾನು ಇವತ್ತುವರೆಗೆ ಗಾಳ ಹಾಕಿದವನೇ ಅಲ್ಲ.
ಅದೇ ಹೇಳಿ. ಹಾ,
ಗಾಳ ಹಾಕಿದ್ನ ಅಲ್ಲ, ಮೀನು ಕಚ್ಚಂತೆ ಲೆಕ್ಕ.
ಮಗು ಹೋದ.
ಯಾಕೆ ಮೀನಿದ್ದಲ್ಲೇ ಗಾಳ ಹಾಕುದ್ ಬಿಟ್ರೆ ಸುಮ್ಮನೆ ಗಾಳ ಹಾಕೋ ಮಗ ಅಲ್ಲ ನಾನು.
ಹಾ, ಈ ಹುಡುಗ್ರ ಮಕ್ಕಳು.
ಕೆಲವರು ನೋಡ್ಬೇಕು, ಬೆಳಗಿನ ಸಾಯಂಕಾಲದವರೆಗೆ ಗಾಳ ಹಾಕುದು, ರಾತ್ರಿ ಬೆಳಗುರಿಗೆ ಗಾಳ ಹಾಕುದು.
ಹಾ
ಆ ಮೀನು ಕಚ್ಚುವುದಿಲ್ಲ, ಇವ್ರ ಹೆರಿ ತೆಗುವುದಲ್ಲ. ಏನೇ ಇರಲಿ, ಹಾಗೆ ಮಾಡ್ಕೊಂಡಾಯ್ತು.
ಹಾ,
ಗಂಡು ಮಗು ಆಯ್ತಂತೆ, ಬಹಳ ಸಂತೋಷ.
ತೈ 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 ತೈ.
ಒಂದು ದಿನ ಉಜ್ಜಯಿನಿ.